ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗಲೇ 12 ಗಂಟೆ ಆಗೈತಿ. ಸಿದ್ದು ಸ್ಕೂಲಿಗೆ ಹೋದ ಹಂಗೆ ನಮ್ಮ ಮನೆಯವರು, ಧೀರೋಜು ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದರು. ಸೊ ನಂದು ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ತಿಂಡಿಗೆ ಅಂತಂದೇಳಿ ಇಡ್ಲಿ ಮಾಡಿಬಿಟ್ಟಿದ್ದೆ. ಸೊ ಇಡ್ಲಿ ಮಾಡಿದ್ರೆ ಗೊತ್ತಲ್ರಿ, ಹಿಂಗಾಗಿ ಏನು ಜಾಸ್ತಿ ಕೆಲಸನೇ ಇರೋಂಗಿಲ್ಲ. ನಿನ್ನೆಂತೂ ಫುಲ್ ಡೇ ಬ್ಯುಸಿನೇ ಇದ್ದೆ. ಮತ್ತು ಯಾವುದೋ ವ್ಲಾಗು ನಾನು ನೀನು ಮಾಡೋಕ್ಕೂ ಹೋಗಲಿಲ್ಲ. ಯಾಕಂದರೆ ಮೊನ್ನೆ ರಾತ್ರಿ ನಾವು ಬರೋದು 11 ಗಂಟೆ ಆಗಿಬಿಡ್ತು ಮನೆಗೆ. ಅಷ್ಟವಿನಾಯಕ ದರ್ಶನ ಮುಗಿಸ್ಕೊಂಡು ಹೀಗಾಗಿ ಫುಲ್ ಬ್ಯುಸಿ ಮತ್ತು ಟಯರ್ಡೂ ಆಗಿದ್ವಲ್ರಿ. ಹೀಗಾಗಿ 2 ದಿನ ಫುಲ್ ಜರ್ನಿ ಅಂದ ತಕ್ಷಣ ಏನಾಕತಿ ಅಂದ್ರೆ ಟಯರ್ಡ್ ಅನ್ನಿಸ್ಬಿಡ್ತೈತಿ. ಹೀಗಾಗಿ ಮತ್ತು ಕೆಲಸ ಮತ್ತು ನಾರ್ಮಲ್ ರೂಟೀನಿಗೆ ಬರಬೇಕು ಅಂದ್ರೆ ಒಂದಿನ ಅಂತೂ ಟೈಮು ತೊಗೊಂಡೆ ತೊಗೋತೈತಿ. ಹೀಗಾಗಿ ಎಕ್ಸ್ಟ್ರಾ ಬಟ್ಟೆ ತೊಳೆಯೋದು ಮತ್ತೆಲ್ಲ ಸ್ವಲ್ಪ ಕ್ಲೀನಿಂಗು ಅದು ಎಲ್ಲ ಮಾಡೋದಿತ್ತು ಅಂಥೇಳಿ ನಾನು ಯಾವುದೇ ವ್ಲಾಗು ಶೂಟ್ ಮಾಡೋಕೆ ಹೋಗಲಿಲ್ಲ. ಮತ್ತು ಇಡ್ಲಿಗೆ ಹಾಕ್ಬಿಟ್ಟಿದ್ದೆ ಇವತ್ತು ಸ್ವಲ್ಪ, ಮತ್ತು ಆರಾಮ ಅನಿಸ್ತದಲ್ಲ, ಹೀಗಾಗಿ ಏನಾದರೂ ವ್ಲಾಗ್ ಶೂಟ್ ಮಾಡೋಕೆ ಅನುಕೂಲ ಆಗ್ತೈತಿ ಅಂಥೇಳಿ ಜಸ್ಟ್ ನಾನು ಈ ಅಷ್ಟವಿನಾಯಕ ದರ್ಶನದೇನು ವ್ಲಾಗ್ ಏನೆಲ್ಲ ಶೇರ್ ಮಾಡ್ಕೊಂಡಿಲ್ಲ. 2 ದಿನದ ಆ್ಯಕ್ಚುಲಿ ಇತ್ತು. ನಾನು ನಿಮಗೆಲ್ಲ ವ್ಲಾಗ್ನಾಗ ಹೇಳ್ಕೊತಾನೆ ಬಂದೀನಿ. ಆದಷ್ಟು ಸಣ್ಣ ಸಣ್ಣ ಕ್ಲಿಪ್ಸ್ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ. ಮತ್ತು ನನ್ನ ಈ 2 ದಿನದ ಈ ಅಷ್ಟವಿನಾಯಕ ದರ್ಶನದ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಮತ್ತು ಏನೆಲ್ಲ ಖರ್ಚು ಬಂತು, ನಾವು ಯಾವ ರೀತಿ ಹೋಗಿದ್ವಿ ಮತ್ತು ಅನ್ನೋದನ್ನೆಲ್ಲ ನಾನು ಈ ವ್ಲಾಗ್ನಾಗ ಸ್ವಲ್ಪ ಶೇರ್ ಮಾಡಿಕೊಂಡು ಮತ್ತು ನಾರ್ಮಲ್ ನಾರ್ಮಲ್ ನನ್ನ ವ್ಲಾಗ್ಸನ್ನು ಮತ್ತೆ ನಾನು ಶೇರ್ ಮಾಡ್ಕೊತಾ ಹೋದ್ರಾತು ಅಂತಂದು ಹೇಳಿ ಜಸ್ಟ್ ಇವತ್ತಿನ ವ್ಲಾಗ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಯಾಕಂದರೆ ಮಧ್ಯಾಹ್ನ ಏನು ಅಷ್ಟೊಂದು ಕೆಲಸ ಇಲ್ಲ. ಹೀಗಾಗಿ ಸಿದ್ದು 2:30ಗೆ ಬರ್ತಾನೆ. ಒಂದು ಸ್ವಲ್ಪ ಇಡ್ಲಿನೂ ಅದಾವು ಆ್ಯಕ್ಚುಲಿ. ಹೀಗಾಗಿ ನಾನೇನು ಮಾಡೋಕ್ಕೆ ಹೋಗಿಲ್ಲ. ಮತ್ತು ಒಂದು ಸ್ವಲ್ಪ ನಾರ್ಮಲಿಗೆ ಬರ್ಬೇಕಂದ್ರೆ ಟೈಮ್ ತೊಗೊಂಡೆ ತೊಗೋತೈತಲ್ರಿ. ಯಾಕಂದ್ರೆ ಜರ್ನಿ ಅಂತಂದರೆ ಕಂಟಿನ್ಯೂ 2 ದಿನ ಜರ್ನಿ ಮಾಡೋದಂದ್ರೆ ಸ್ವಲ್ಪ ಟಯರ್ಡ್ ಆಕತಿ. ಆಮೇಲೆ ಕ್ಯೂನ್ಯಾಗ ನಿಂತು ದರ್ಶನ ತೊಗೊಂಡು ಇದು ಅಂತಂದ್ರೆ ಬರೋದು ಅಂದ್ರೆ ಸ್ವಲ್ಪ ದಿನ ಆಗ್ಬಿಡೋದಲ್ಲ. ಹೀಗಾಗಿ ನಾನು ಆರಾಮಾಗಿ ನಾನು ಇವತ್ತು ಕೆಲಸದೇನು ಇಟ್ಕೊಂಡಿಲ್ಲ ಜಾಸ್ತಿ ಅಂದರೆ. ಯಾಕಂದ್ರೆ ಮೇನ್ ಅದಕ್ಕೆ ಇಡ್ಲಿಗೆ ಹಾಕ್ಕೊಂಡಿದ್ದೆ. ಅದು ಇಡ್ಲಿ ಮತ್ತು ಇಡ್ಲಿ ದೋಸೆ ಪಡ್ಡು ಏನಾರು ಮಾಡಿಬಿಟ್ವಿ ಅಂದ್ರೆ ಆಲ್ಮೋಸ್ಟ್ ನಮ್ದು ಅರ್ಧ ದಿನದ ಕೆಲಸ ಮುಗ್ದಂಗೆ ಆಗ್ಬಿಡ್ತೈತೆ ನೋಡಿರಿ. ಸೊ ಹೀಗಾಗಿ ನಾನು ನಿನ್ನೆ ಬಂದ ತಕ್ಷಣ ಬೆಳಗ್ಗೆ ಒಂದು ಸ್ವಲ್ಪ ಇಡ್ಲಿ ಹಾಕ್ಕೊಂಡಿದ್ದೆ, ಎಲ್ಲ ರುಬ್ಬಿ ಮತ್ತು ಇಡ್ಲಿನೂ ಆಯ್ತು ಅಂದರೆ ಟಿಫಿನಿಗೂ ತೊಗೊಂಡು ಹೋಗ್ಬಿಡ್ತಾರಲ್ಲ, ಹೀಗಾಗಿ ಮಧ್ಯಾಹ್ನ ಒಂದು ಸ್ವಲ್ಪ ಏನಾದರೂ ಉಳಿದು ಬಂದರೆ ಅಡ್ಜಸ್ಟ್ ಮಾಡೋಕ್ಕೂ ಆಕತಿ ಅಂತಂದು ಹೇಳಿ ಹೀಗಾಗಿ ಮಾಡಿದ್ದೆ ನಾನು. ಹಿಂಗೆ ಕೆಲಸನೂ ಏನಿಲ್ಲ, ಇನ್ನೊಂದು ಸ್ವಲ್ಪ ಬಟ್ಟೆ ಎಲ್ಲ ಐರನ್ ಮಾಡೋವು ಅದಾವು. ಸೊ ನಾನು ಒಂದು 2-3 ಡ್ರೆಸ್ಸು ಎಲ್ಲ ತೊಗೊಂಡು ಹೋಗಿದ್ನಲ್ಲ, ಮತ್ತು ಅವನು ಎಲ್ಲ ಸ್ವಲ್ಪ ತೊಳೆದು ಕೈಯಲ್ಲಿ ತೊಳೆಯವು ಎಲ್ಲ ಇದ್ವಲ್ರಿ. ನಿನ್ನೆ ಮಷಿನ್ಗೆ ಹಾಕೋವು ಬೇರೆ ಹಾಕ್ತೀನಿ, ಮತ್ತು ಕೈಲಿ ಕೆಲವೊಂದಿಷ್ಟು ಬಟ್ಟೆ ತೊಳೆಯಬೇಕಾಗತ್ತೆ. ಅವೆಲ್ಲ ಸಾಕ್ಸ್ಗಳ ಬನಿಯನ್ಗಳು ವೈಟ್ ಏನಾದರೂ ಇತ್ತು ಅಂದರೆ ಎಲ್ಲ ಕೈಲೇ ತೊಳೆದು ಬಿಡ್ತೀನಿ ನಾನು. ಹೀಗಾಗಿ ಅದು ಸ್ವಲ್ಪ ನಿನ್ನೆ ಕೆಲಸನ ಭಾಳ ಇತ್ತು, ಹೀಗಾಗಿ ಏನು ವ್ಲಾಗ ಶೂಟ್ ಮಾಡೋಕ್ಕಾಗಲಿಲ್ಲ. ಇನ್ನು ನಮ್ಮದು ಈ 2 ದಿನದ ಅಷ್ಟವಿನಾಯಕದ ಯಾತ್ರೆ ಬಗ್ಗೆ ಹೇಳ್ಬೇಕಂದ್ರೆ ಮತ್ತು ಖರೆ ಹೇಳ್ಬೇಕಂದ್ರೆ ನಮ್ಮದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸುಮಾರು 1.5 ವರ್ಷದಿಂದ ನಾನು ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಮ್ಮ ಫ್ರೆಂಡ್ಸ್ ಎಲ್ಲನೂ ಅಂದ್ಕೊಂಡಿದ್ರು. ಆ್ಯಕ್ಚುಲಿ ನಾನು ಭಾಳ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಒಂದು ಮನಸ್ಸಿನಾಗ ಅಂದ್ಕೊಂಡೇ ಇದ್ದೆ. ಮತ್ತು ನಮ್ಮ ಫ್ರೆಂಡ್ಸ್ ಹತ್ರ ನಾನು ಹೇಳ್ತಿದ್ದೆ, ಜ್ಯೋತಿ ಸುನೇತ ಹತ್ರ ಹೋಗೋಣ ಹೋಗೋಣ ಅಂದ್ಕೊಂಡೇವಿ ಅಂತಂದು. ಆ್ಯಕ್ಚುಲಿ ನಾನು ಜ್ಯೋತಿ ಜಾಸ್ತಿ ಪ್ಲ್ಯಾನ್ ಮಾಡಿದ್ರು, ಇಲ್ಲ ಒಂದು ಸತಿ ಹೋಗೇ ಬರೋಣ ಅಂತಂದು ಹೇಳಿ. ಅದು ಒಂದು ನಾವೇನು ಗಣಪತಿ ಸ್ಟಾರ್ಟ್ ಮಾಡ್ತೀವಲ್ಲ ಫಸ್ಟ್, ಅದು 8 ಗಣಪತಿ ಆಗೋ ಮಟನ ಹಿಂಗೆ ಮನೆಗೆ ಬರೋದು, ಹಿಂಗೆ ಮತ್ತು ವಾಪಸ್ ಮತ್ತೊಂದು ಗಣಪತಿ ನೋಡೋದು, ಆ ರೀತಿ ಮಾಡೋದು ಬೇಡ. ಒಂದೇ ಸತಿಗೆ ನಾವು 8 ದರ್ಶನ ಮಾಡೋಣ ಅಂತಂದು ಅಂದ್ಕೊಂಡಿದ್ವಲ್ಲ, ಆ ರೀತಿ ಎಲ್ಲ ಪ್ಯಾಕೇಜಸ್ ಅದಾವೆ ಮತ್ತು ಆ ರೀತಿ ಎಲ್ಲ ದರ್ಶನನೂ ಮಾಡ್ತಾರೆ. ನಿಮ್ಗೆ ಯಾವುದೋ ಒಂದು ವ್ಲಾಗ್ನಾಗ ನಾನು ಶೇರು ಮಾಡ್ಕೊಂಡೀನಿ. ಅದು ತೆಂಗಿನಕಾಯಿ ಇರ್ತಲ್ಲ, ನಾವು ಫಸ್ಟ್ ಗಣಪತಿಗೆ ನಾವು ಆಶೀರ್ವಾದ ತೊಗೊಂಡಿರ್ತೀವಲ್ಲ, ಅದು 8 ಗಣಪತಿ ಆಶೀರ್ವಾದ ತೊಗೊಂಡು ಮನೆಗೆ ತೊಗೊಂಬಂದು ಸ್ವೀಟ್ ಮಾಡ್ತಾರೆ. ಸೊ ಅದು ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಆ್ಯಕ್ಚುಲಿ ಆ ರೀತಿಯನ್ನ. ಸೊ ಹೀಗಾಗಿ ಅದು ಒಂಥರ ಕಾಲು ಕೂಡಿ ಅಂತನ ಅನ್ನಿಸ್ತದೆ. ಇನ್ನು ಜಾಸ್ತಿ ಬಿಸಿಲು ಬರ ಶುರು ಆತಂದ್ರೆ ಮತ್ತಿನ್ನು ಜನವರಿ ಎಂಡು ಮತ್ತು ಸಾರಿ ಫೆಬ್ರವರಿ ಎಂಡು ಅಂತಂದ್ರೆ ಭಾಳ ಇದು ಆಗ್ಬಿಡುತ್ತಲ್ರಿ. ಹೀಗಾಗಿ ಬೇಡ ಬೇಡ ಅಂತಂದು ಹೇಳಿ ನಾವು ಜಲ್ದಿನ ನಾವು ಶುರು ಮಾಡ್ಕೊಂಡ್ವಿ. ಇಲ್ಲ ಮತ್ತು ಮತ್ತೆ ಮಾರ್ಚು ಫೆಬ್ರವರಿ ಎಂಡಕ್ಕೆ ಅಂತಂದ್ರೆ ಭಾಳ ಇದು ಆಗ್ಬಿಡ್ತೈತಿ ಅಂತಂದು ಹೇಳಿ ನಾವು ಜಸ್ಟ್ ಹೋಗೇ ಬಂದ್ರಾತು ಅಂತಂದು ಹೇಳಿ ಪ್ಲ್ಯಾನ್ ಮಾಡಿ ಹೋದ್ವಿ. ಸೊ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತಂದು ಏನು ಹೇಳಿದ್ನಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಎಕ್ಸ್ಪೀರಿಯನ್ಸ್ ಆಯ್ತು. ಭಾಳ ದಿನದ ಆಸೆ ಒಂದು ಈಡೇರಿತು ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಒಂದೇ ಸತಿಗೆ ನಾವು 8 ಗಣಪತಿ ನೋಡಿದ್ವಲ್ಲ, ಅದು ಒಂದು ಖುಷಿ ಆಯಿತು. ಇನ್ನು ನಾವು ಯಾವ ರೀತಿ ಹೋಗಿದ್ವಿ ಅಂದ್ರೆ, ಒಂದು ನಾವು ಈ ಟ್ರಾವೆಲ್ಸ್ ಇರ್ತಾವಲ್ಲ, ಅದು ಪ್ಯಾಕೇಜ್ ತೊಗೊಂಡನ ಹೋಗಿದ್ವಿ. ಫಸ್ಟ್ ಟೈಮು ನಾವು ಆ ರೀತಿ ಎಲ್ಲ ಹೋಗಿದ್ವಿ. ನಾವು ಭಾಳ ಅಂದ್ರೆ ಹಿಂಗೆ ಪರ್ಸ್ನಲ್ ಏನೋ ಟ್ರಾವೆಲ್ಸ್ ಮಾಡ್ಕೊಂಡು ಹೋಗ್ತೀವಲ್ಲ, ಈ ರೀತಿ ನಾವು ಈ ರೀತಿ ಪ್ಯಾಕೇಜ್ನಾಗ ಹೋದ್ವಿ ಅಂತಂದ್ರೆ 8 ಗಣಪತಿ ನೋಡ್ಬೋದು ಅಂತಂದು ಹೇಳಿ ನಾವು ಫಸ್ಟ್ ಟೈಮು ನಮ್ಮದು ಎಕ್ಸ್ಪೀರಿಯೆನ್ಸ್ ಇತ್ತು ಈ ಥರ ಪ್ಯಾಕೇಜ್ ಒಳಗೆ ಹೋಗೋದು. ಸೊ ಹೀಗಾಗಿ ನೋಡೋಣ ಅಂತಂದು ಹೇಳಿ ಹೋದ್ವಿ. ಅದು ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಮತ್ತು ಬೇರೆ ಬೇರೆ ಜನನೂ ಭೇಟಿ ಆದರು, ಬೇರೆ ಬೇರೆ ಫ್ರೆಂಡ್ಸೂ ಆದರೂ. ಎಲ್ಲರೂ ನಿಮ್ಮ ವ್ಲಾಗ್ನಾಗ ಹೆಚ್ಚು ಕಮ್ಮಿ ನಾನು ಶೇರ್ ಮಾಡ್ಕೊಂಡೀನಿ. ಮತ್ತು ಇನ್ನು ಯಾವ ರೀತಿ ಅವ್ರದ್ದು ಪ್ಯಾಕೇಜ್ ಇತ್ತು ಅನ್ನೋದು ಕೆಲವೊಂದು ವ್ಲಾಗ್ನಾಗಂತೂ ಹೇಳೇ ಹೇಳೀನಿ. ಮತ್ತು ಇನ್ನು ಯಾರಾದರೂ ಹೋಗೋರು ಇಂಟ್ರೆಸ್ಟ್ ಇದ್ದರೆ ಭಾಳ ಮಸ್ತ್ ಅಂದ್ರೆ ಮಸ್ತ್ ಪ್ಯಾಕೇಜ್ ಐತಿ. ಇನ್ನು ಹೆಂಗಂದ್ರೆ ನಾವು ಕೊಟ್ಟಿರೋದು 2100 ಅಷ್ಟೇ ಕೊಟ್ಟಿವಿ ನಾವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಷ್ಟೇ ಅಮೌಂಟ್ ಅದು ಒಬ್ಬೊಬ್ಬರಿಗೆ. ಅಷ್ಟರೊಳಗೆ 2 ದಿನದ್ದು 2 ಊಟ ಮತ್ತು 2 ನಾಷ್ಟ ಎಲ್ಲ ಅವ್ರದ್ದು, ಉಳಿದಿದ್ದೆಲ್ಲ ಖರ್ಚು ನಮ್ದು ಇರ್ತೈತಿ. ಸೊ ನಾವು ಫಸ್ಟ್ ದಿನ ಏನು ಹೋಗಿದ್ವಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಅವ್ರದ್ದಿತ್ತು, ಮಧ್ಯಾಹ್ನ ಊಟ ನಮ್ದು ಕಡೆಗಿತ್ತು, ಸಾಯಂಕಾಲ ಊಟ ಅವ್ರ ಕಡೆಗಿತ್ತು. ಮತ್ತು ಮಾರನೇ ದಿನ ಬೆಳಗ್ಗೆ ನಾಷ್ಟ ಬ್ರೇಕ್ಫಾಸ್ಟ್ ಅವ್ರದ್ದು, ಮಧ್ಯಾಹ್ನ ಊಟ ನಮ್ಮದು, ಸಾಯಂಕಾಲ ಊಟ ಅವ್ರದ್ದು, ಈ ರೀತಿ ಇತ್ತು ಅದ್ರೊಳಗೆ. ಇನ್ನು ಹೋಟ್ಲೆಲ್ಲ ಬುಕ್ ಮಾಡಿರ್ತಾರಲ್ರಿ, ಸೊ ಅದ್ರೊಳಗನ ನಾವು 3 ಜನನು ಶೇರ್ ಮಾಡ್ಕೊಂಡಿದ್ವಿ. ಕೆಲವೊಬ್ಬರು ಇಬ್ಬರು, ಕೆಲವೊಬ್ಬರು 4 ಜನ, ಕೆಲವೊಬ್ಬರು 3 ಜನ. ನಾನು, ಸುನೀತಾ ಮತ್ತು ಜ್ಯೋತಿ ಹೋಗಿದ್ವಲ್ಲ, ನಾವು ಹೀಗಾಗಿ ಒಂದು ರೂಮ್ನಾಗ 3 ಜನ ಇದ್ವಿ. 3 ಜನ ಸೇರಿ ಒಂದು ರೂಮನ್ನು ಶೇರ್ ಮಾಡ್ಕೊಂಡಿದ್ವಿ. ಆ ರೀತಿ ಒಂದಿಷ್ಟು ಇತ್ತು. ಮತ್ತು ಇನ್ನು ಈ ದರ್ಶನಕ್ಕೆ ಹೋಗ್ಬೇಕಾದ್ರೆ ನಾರ್ಮಲ್ ದರ್ಶನ ಒಳಗೆ ನಮಗೆ ಬಿಡ್ತಿದ್ರು. ಆ ರೀತಿ ಏನು ಪ್ಯಾಕೇಜ್ನಾಗ ಅಂತೇಳಿ ಹಿಂಗೆ ನಮ್ದು ಏನು ಅದ್ರದಿಂದ ಏನು ನಮ್ದು ಇದ್ರೊಳಗೇನು ದರ್ಶನ ಏನೂ ಇರಲಿಲ್ಲ ಪ್ಯಾಕೇಜ್ನೊಳಗೆ. ನಾವು ನಾರ್ಮಲ್ ದರ್ಶನನೇ ಇತ್ತು. ಮತ್ತು ಕೆಲವೊಂದು ಕಡೆಗೆ ಅಷ್ಟನ ರಶ್ ಇತ್ತು, ಆಮೇಲೆ ಕ್ಯೂ ಅದೆಲ್ಲ ಇತ್ತು. ಬಾಕಿ ಎಲ್ಲ ಕೆಲವೊಂದಿಷ್ಟು ಗಣಪತಿಯಲ್ಲೇ ನಾವು ಏನು ದರ್ಶನಕ್ಕೆ ಡೈರೆಕ್ಟಾಗೇ ಹೋದ್ವಿ. ಸೊ ಎಲ್ಲೆಲ್ಲಿ ಯಾವ್ಯಾವ ರೀತಿ ದರ್ಶನ ಆಗೈತಿ ಅನ್ನೋದು ನಾನು ಅದೇ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡೀನಿ. ನಾನು 8 ವ್ಲಾಗ್ ಏನು ಶೇರ್ ಮಾಡ್ಕೊಂಡಿಲ್ಲಲ್ಲ, ಅದು ಒಂದು ನನಗೆ ಮೆಮೊರಿಯಾಗಿ ಉಳೀಲಿ ಅಂತ ನನ್ನ ಚಾನಲ್ ಒಳಗೆ ನಾನು ಶೇರ್ ಮಾಡ್ಕೊಂಡೀನಿ. ಆದಷ್ಟು ನಿಮಗೂ ಈ ಮಹಾರಾಷ್ಟ್ರದೊಳಗೆ ಅಷ್ಟವಿನಾಯಕ ಗಣಪತಿ ಎಲ್ಲೆಲ್ಲಿ ಅದಾವು, ಏನು ಎತ್ತ ಅನ್ನೋದು ಸ್ವಲ್ಪ ಗೊತ್ತಾಗಲಿ ಅಂತಂದು ನಾನು ಮೊದಲಿಂದನೇ ಅಂದ್ಕೊಂಡಿದ್ದೆ. ಇವನ್ನ 8 ವ್ಲಾಗ್ ಮಾಡಿ 8 ವಿಡಿಯೋನ ನಾನು ಬೇರೆ ಬೇರೆ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಹೀಗೆಲ್ಲ ಮಾಡಿಕೊಂಡು ಶೇರ್ ಮಾಡ್ಕೋಬೇಕಾ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅದೇ ರೀತಿ ನನಗೆ ಎಷ್ಟು ಆಕತ್ತಲ್ರಿ ಅದಕ್ಕಿಂತ ಜಾಸ್ತಿ ನಾನು ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡಿನಿ. ಯಾಕಂದ್ರೆ 2 ದಿನದೊಳಗೆ 8 ಗಣಪತಿ, ಅದು ಒಂದು ಸ್ವಲ್ಪ ಲೇನಾದ್ರಿ ಗಣಪತಿ ಒಳಗೆ ಫುಲ್ ಸ್ಟೆಪ್ಪು ಹತ್ತಿ ಹೋಗೋದು, 375 ಮೆಟ್ಲು ಹತ್ತಬೇಕು ಮತ್ತು ಬರಬೇಕು. ಅಲ್ಲಿ ಖರೆ ಹೇಳ್ಬೇಕಂದ್ರೆ ಅಲ್ಲಿ ಇಷ್ಟು ನಾನು ಒಳಗಡೆ ಎಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡಿದ್ನಿ ಅಂತಂದ್ರೆ ಅದೇ ನಿಮ್ಗೆ ಆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೀನಿ ಅನಿಸ್ತತಿ. ನನ್ನ ಹತ್ರ ಮೊಬೈಲ್ ತೊಗೊಂಡಿದ್ದಿಲ್ಲ, ನನ್ನ ಕಡೆಗೆ ಇದ್ದಿದ್ದಿಲ್ಲ. ನಾನೊಬ್ಬರು ಬಯ್ಯನ ಕಡೆಗೆ, ಒಬ್ಬರು ಅಣ್ಣ ನಮ್ಮ ಜೊತೆಗೆ ಏನು ಬಂದಿರಲ್ಲ ಅವ್ರ ಕಡೆಗೆ ಕೊಟ್ಟಿದ್ದೆ. ಜ್ಯೋತಿ ದುಪ್ಪಟ್ಟದೊಳಗೆ ಕಟ್ಕೊಂಡಿದ್ಲು. ಸೊ ಅಲ್ಲಿ ಏನಾಯ್ತು ಅಂತಂದ್ರೆ ಜ್ಯೋತಿ ಮೊಬೈಲ್ನಾಗ ನಾನು ಫುಲ್ ಎಲ್ಲ ಒಳಗಿಂದು ಶೂಟ್ ಮಾಡ್ಕೊಂಡಿದ್ದೆ, ಹೊರಗಡೆ ಇದ್ದು. ಮತ್ತು ಸ್ವಲ್ಪ ಈ ಕಡೆ ಮುಂದೆ ಸ್ಟೆಪ್ ಹತ್ರ ಬರ್ತಲೆ ಮಂಗಗಳ ಕಾಟಿರ್ತಾವಲ್ರಿ, ಹೀಗಾಗಿ ಎಷ್ಟು ಚೆನ್ನಾಗಿ ಶೂಟ್ ಮಾಡ್ಕೊಂಡಿದ್ದೆ ಅಂದ್ರೆ ಅದನ್ನು ನಾನು ಆಕೆ ಡಿಲೀಟ್ ಮಾಡಿಬಿಟ್ಲು. ಸೊ ಅದು ಒಂದು ನನಗೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು ಖರೆ ಹೇಳ್ಬೇಕಂದ್ರೆ. ಹತ್ತಿರದಿಂದ ಎಲ್ಲ ನಾನು ಶೂಟ್ ಮಾಡ್ಕೊಂಡಿದ್ದೆ. ಇನ್ನೊಂದು ಗಣಪತಿನ ನಾವು ಗರ್ಭಗುಡಿ ಒಳಗೆ ಹೋಗಿ ನಾವು ಟಚ್ ಮಾಡಿ ಆಶೀರ್ವಾದ ಪಡ್ಕೊಂಡ್ವಿ ಅಂತ ನಿಮ್ಗೊಂದು ವ್ಲಾಗ್ ಮಹಾಡ್ ಗಣಪತಿ ಒಳಗೆ ಆ ರೀತಿ ಐತಿ. ನಾವು ಗರ್ಭಗುಡಿ ಒಳಗೆ ಹೋಗಿ ಆ ಗಣಪತಿಯನ್ನು ಮುಟ್ಟಿ ನಾವು ನಮಸ್ಕಾರ ಮಾಡಬೇಕು. ನೀವು ಪ್ರತಿಯೊಂದು ಗುಡಿಯಾಗೂ ಯಾವುದೋ ದೇವರನ್ನು ಮುಟ್ಟಿ ನಮಸ್ಕಾರ ಮಾಡಿ ಕೊಡೋಕೆ ಬಿಡೋಂಗಿಲ್ಲ. ಸೊ ಆ ಗಣಪತಿ ಒಳಗೆ ಏನೋ ಒಂದು ವಿಶೇಷ ಅಂದರೆ ಅಲ್ಲಿ ನಾವು ಹೋಗಿ ಆ ಗಣಪತಿಗೆ ನಾವು ಟಚ್ ಮಾಡಿ ನಾವು ಮುಟ್ಟಿ ನಾವು ನಮ್ಗೆ ಒಬ್ಬೊಬ್ರಿಗೆ ನಾವು ಬಿಡ್ತಾರೆ. ಅದು ಆ ರೀತಿ ಒಂದು ನಮಸ್ಕಾರ ಮಾಡಿ ನಾವು ಆಶೀರ್ವಾದ ತೊಗೋಬೇಕು. ಆ ರೀತಿ ಒಂದು ಅಲ್ಲೇ ಐತಿ. ಅದು ನಿಜವಾಗಿ ಅಂದ್ರೆ ಭಾಳ ಅಂದ್ರೆ ಖುಷಿ ಅನ್ನಿಸ್ತು ಖರೆ ಹೇಳ್ಬೇಕಂದ್ರೆ. ಅದರಲ್ಲಿ ವಿಡಿಯೋ ತೆಗಿಯೋಕೆ ಅಲೌಡ್ ಇರಲಿಲ್ಲ ರೀ ಇಲ್ಲಿ ಒಳಗಡೆ. ನೀವು ಮುಟ್ಬೋದು, ನಮಸ್ಕಾರ ಮಾಡ್ಬೋದು, ನಿಂದಿರ್ಬೋದು ಗರ್ಭಗುಡಿ ಒಳಗೆ, ಅಷ್ಟಿದು ಇತ್ತು. ಬಟ್ ಅಲ್ಲಿ ವಿಡಿಯೋ ಅದು ಏನಷ್ಟು ಅಲೌಡ್ ಇರಲಿಲ್ಲ. ಅಲ್ಲಿ ಒಂದು ಸ್ವಲ್ಪ ರಶ್ ಅಂದರೆ ತುಂಬಾ ರಶ್ ಇತ್ತು ಅಲ್ಲಿ. ಅದು ಎರಡು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ನಮಗೆ. ಲೇನಾದ್ರಿ ಒಂದೇ 375 ಸ್ಟೆಪ್ ಹತ್ತಿದ್ದೊಂದು, ಮತ್ತು ಮಹಾಡ ಗಣಪತಿ ಒಳಗೆ ಸುಮಾರು 2.5-3 ತಾಸಿನ ಒಂದು ಕ್ಯೂನಲ್ಲಿ ನಿಂತ್ಕೊಂಡು ಅಲ್ಲೊಂದಿಷ್ಟು ನಾವು ದರ್ಶನ ತೊಗೊಂಡು ಬಂದ್ವಿ. ಉಳ್ಕಿ ಗಣಪತಿ ಒಳಗೆ ಅಷ್ಟೊಂದು, ರಂಜನ್ಗಾಂವ್ ಗಣಪತಿ ಒಳಗೆ ಒಂದು ಸ್ವಲ್ಪ ರಶ್ ಇತ್ತು. ಉಳ್ಕಿ ಗಣಪತಿ ಎಲ್ಲ ನಾರ್ಮಲನೇ ಇತ್ತು. ಸೊ ಈ ರೀತಿ ನಮ್ಮದು ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ನೋಡಿರಿ. 2 ದಿನದೊಳಗೆ ನಾವೇನು ಅಂದ್ಕೊಂಡಿದ್ವಲ್ಲ 8 ಗಣಪತಿ ನಾವು ದರ್ಶನ ಮಾಡಬೇಕು ಅಂತ, ಸೊ ಅದನ್ನು ಮಾಡಿ ಮುಗಿಸ್ಕೊಂಡು ಇದು ನನ್ನ ಲೈಫ್ನಾಗರ ಫಸ್ಟ್ ಟೈಮ್ ಈ ಥರ ಜರ್ನಿ ಅಂತ ಒಂಥರ ಜರ್ನಿ ಅಂತಲೇ ಹೇಳ್ಬೋದು. 2 ದಿನದ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಖರೆ ಹೇಳ್ಬೇಕಂದ್ರೆ. ಇನ್ನೂ ಈ ರೀತಿ ನಾವು ಮುಂದೆ ಪ್ಲ್ಯಾನ್ ಮಾಡ್ಕೊಂಡಿವಿ, ಸಣ್ಣ ಸಣ್ಣದೆಲ್ಲ ಈ ರೀತಿ ಮಾಡ್ಕೋಬೇಕು, ಪ್ಯಾಕೇಜ್ನೊಳಗೆಲ್ಲ ಹೋಗಬೇಕು ಅಂತ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡಿವಿ. ನೋಡ್ಬೇಕು ಈಗ ಮತ್ತೆ ಇನ್ನು ಮಾರ್ಚ್ ಒಳಗೆಲ್ಲ ಎಕ್ಸಾಮ್ ಎಲ್ಲ ಶುರು ಆಗ್ತಾವಲ್ರಿ. ಇನ್ನು ಮಾರ್ಚು ಸಿದ್ದುಂದು ಆ್ಯಕ್ಚುಲಿ 2-3 ತಾರೀಕಿಗೆ ಶುರು ಆಗ್ತೈತಿ. ಆದರೆ ಈ ವಿಡಿಯೋ ಮತ್ತೆ ಅವಾಗ ಲೇಟನ ಬರ್ಬೋದು ರೀ <laughs> ಸ್ವಲ್ಪ. ಈಗ ಆದ್ರೆ ನಾನು ಶೂಟ್ ಮಾಡಿ ಇಟ್ಕೊಂಡು, ಯಾಕಂದ್ರೆ ಮತ್ತು ನಾಳಿಂದ ನಾನು ಎಲ್ಲ ನಾರ್ಮಲ್ ವ್ಲಾಗ್ಸ್ ಹಾಕಕತ್ರ ಇದೊಂದು ಸ್ವಲ್ಪ ಶೂಟ್ ಮಾಡಿ ಇಟ್ಕೊಂಡೆ ಅಂದರೆ ಒಂದಿನ ಹೆಚ್ಚು ಕಡಿಮೆನೂ ಮತ್ತು ಅಷ್ಟವಿನಾಯಕದ ಏನು ದರ್ಶನದ ವ್ಲಾಗ್ ಆದ ತಕ್ಷಣ ಇದನ್ನು ಅಪ್ಲೋಡ್ ಮಾಡೋಕೆ ಬರ್ತೈತಿ ಅಂತ ಜಸ್ಟ್ ನಾನು ಈ ವ್ಲಾಗ ಶೂಟ್ ಮಾಡಕತ್ತೀನಿ. ಮತ್ತು ನಾರ್ಮಲ್ ವ್ಲಾಗ್ ಅಂತೂ ಬಂದೇ ಬರ್ತಾವೆ. ಸೊ ಇನ್ನು ಮತ್ತೆ ಎಕ್ಸಾಮು ಅವು ಎಲ್ಲ ಅದಾವಲ್ರಿ, ಹೀಗಾಗಿ ಮತ್ತು ಇನ್ನು ಆಗಂಗಿಲ್ಲ, ಮಾರ್ಚ್ ತಿಂಗಳಂತೂ ಫುಲ್ ಆಗಂಗಿಲ್ಲ. ಮತ್ತು ಅದಾದಮೇಲೆ ಏಪ್ರಿಲ್ ಮೇಲೆ ಅಂತೂ ಫುಲ್ ಬಿಸಿಲು ಅಂದ್ರೆ ಬಿಸಿಲು. ಮತ್ತು ನೋಡೋಣ ಈ ರೀತಿ ಮತ್ತು ಯಾವಾಗಾದರೂ ಟೈಮ್ ಸಿಕ್ತಂದ್ರೆ ಖಂಡಿತ ನಾವು ಮತ್ತೆ ಪ್ಲ್ಯಾನ್ ಮಾಡೋರದೀವಿ. ನನಗಂತೂ ಖರೆ ಹೇಳ್ಬೇಕಂದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು. ಮತ್ತು ಇನ್ನೊಂದು ನಿಮಗೂ ಯಾರಿಗಾದರೂ ಇಷ್ಟ ಇತ್ತಂದ್ರೆ, ಅನುಕೂಲ ಇತ್ತಂದ್ರೆ, ಖರೆ ಹೇಳಂದ್ರೆ ಈ ರೀತಿ ಒಂದು ಪ್ಯಾಕೇಜ್ನಾಗ ನೀವು ಹೋಗಿ ಬರೋಕೆ ಅಡ್ಡಿ ಇಲ್ಲ ಅನ್ನಿಸ್ತು. ಆ್ಯಕ್ಚುಲಿ ನಾವು ಹೋಗಿದ್ದು ಚೌಧರಿ ಟ್ರಾವೆಲ್ಸ್ ಅಂತಂದು ಹೇಳಿ. ಸೊ ಮತ್ತು ನಾವೇನು ದುಡ್ಡು ಕೊಟ್ಟಿದ್ವಲ್ಲ ಅದಕ್ಕೆ ವರ್ತ್ ಅನ್ನಿಸ್ತು ನಮಗೆ. ಮತ್ತು ಎಲ್ಲ ಫೆಸಿಲಿಟೀಸ್ ಎಲ್ಲ ಒಳ್ಳೆ ಮಸ್ತ್ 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 ಚೆನ್ನಾಗಿತ್ತು, ಚಲೋ ಅನ್ನಿಸ್ತು. ಮತ್ತು ನಾವು ಎಂಜಾಯ್ನೂ ಮಾಡಿದ್ವಿ. ಮತ್ತು ದರ್ಶನನೂ ಎಲ್ಲ ಬೆಸ್ಟ್ ಅಂದ್ರೆ ಬೆಸ್ಟ್ ಆಯ್ತು. ಕರೆಕ್ಟ್ ಒಳ್ಳೆ ಒಂದು ಇದನ್ನು ಕೊಟ್ಟಂಗೆ ಆತು, ಅವರು ನಮಗೆ ಸರ್ವಿಸ್ ಕೊಟ್ಟಂಗೆ ಆಯ್ತು, ಖುಷಿ ಅನ್ನಿಸ್ತು. ಇನ್ನೊಂದು ಸತಿ ಹೋಗಬೇಕು ಅಂತ ಅನ್ನಿಸ್ತದೆ. ಆ ಥರ ನಾವು ಒಂದು ಎಕ್ಸ್ಪೀರಿಯನ್ಸ ತೊಗೊಂಡು ಬಂದ್ವಿ. ಇನ್ನು ಜನ ಅಂತೂ ಮಸ್ತ್ ನಮ್ಗೆ ಭೇಟಿಯಾಗಿದ್ದರು ಎಲ್ಲ. ನಾವು ಸುಮಾರು ಒಂದು 35-40 ಜನನ ಇದ್ವಿ ನಾವು. ಲಾಸ್ಟಿಗೆ ಒಂದು ಏನೋ ಫೋಟೋ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಸೊ ಈ ರೀತಿ ಎಲ್ಲ ನಮ್ಮದು ಅಷ್ಟವಿನಾಯಕ ದರ್ಶನದ ಒಂದು ಟ್ರಿಪ್ ಇತ್ತು ನೋಡಿರಿ, 2 ದಿನದ್ದು. ಸೊ ನೀವು ಎಲ್ಲ ಆಲ್ಮೋಸ್ಟ್ 8 ವ್ಲಾಗ್ ನೋಡಿರಿ ಅಂದ್ಕೊಂಡಿನಿ. ಸೊ ಯಾರ್ಯಾರು ನೋಡಿಲ್ಲ ಎಲ್ಲರೂ ನೋಡಿರಿ. ಮತ್ತು ನಾವೇನು ಅಂದ್ಕೊಂಡಿರ್ತೀವಲ್ಲ ಅದನ್ನು ಜಾಸ್ತಿ ನಾವು ಅದಷ್ಟು ಹೋಗಿ ಬಂದ್ರೆ ಅದು ಒಂದಿನ ಸಮಾಧಾನ ಅನಿಸುತ್ತಲ್ರಿ. ಹೀಗಾಗಿ ನಿಜವಾಗಿ ನನಗೆ ಮತ್ತು ಜ್ಯೋತಿಗೆ ನಾವಿಬ್ಬರು ಮೊದಲಿಂದ ಪ್ಲ್ಯಾನ್ ಮಾಡ್ಕೊಂಬಂದಿದ್ವಿ. ನಮ್ಮಿಬ್ರಿಗೆ ಖರೆ ಹೇಳ್ಬೇಕಂದ್ರೆ ಭಾಳ ಖುಷಿ ಅನ್ನಿಸ್ತು. ಮತ್ತು ಈ ರೀತಿ ನಿಮಗೂ ಏನಾದರೂ ಹೋಗಬೇಕು ಅನಿಸಿದ್ರೆ ಖಂಡಿತ ನೀವು ಹೋಗಿ ಬರೋಕೆ ಅಡ್ಡಿ ಇಲ್ಲ ನೋಡಿರಿ. 2 ದಿನದೊಳಗೆ ನಾವು ಎಲ್ಲ 8 ಗಣಪತಿನ ದರ್ಶನ ಮುಗಿಸ್ಕೊಂಡು ಬರ್ಬೋದು. ಮಹಾರಾಷ್ಟ್ರದೊಳಗಿನ ಸುತ್ತಮುತ್ತಲ ಇಲ್ಲೇ ಇರೋದು ಕೂಡ ಸುತ್ತಮುತ್ತಲ ಅಂದ್ರೆ ದೂರ ದೂರನ ಆಗ್ತಾವೆ, ಇವೆಷ್ಟೆಲ್ಲ ಕವರ್ ಮಾಡ್ಬೋದು. ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇತ್ತು. ಹೋಪ್ಸೋ ನಿಮ್ಗೆ ಇವೆಲ್ಲ ವೀಡಿಯೋ ಮತ್ತು ಇವತ್ತಿನ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಒಂದಷ್ಟು ತಿಳ್ಕೊಂಡಿರಿ ಅಂತ ಅಂದ್ಕೊಂಡಿನಿ. ಹೋಪ್ಸು ಎಲ್ಲ ವ್ಲಾಗು ಮತ್ತು ಇವತ್ತಿನ ಒಂದು ವ್ಲಾಗು ನಿಮಗೆ ಇಷ್ಟ ಆಗ್ಯಾವ ಅಂತ ಅಂದ್ಕೊಂಡಿನಿ. ಸೊ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಎಲ್ಲ ಗಣಪತಿ ನಿಮ್ಗೆ ನೋಡಿದ ಮೇಲೆ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಮತ್ತು ನಾಳಿಂದ ರೆಗ್ಯುಲರ್ ವ್ಲಾಗ್ಸ್ ಅಂತೂ ಬಂದೇ ಬರ್ತಾವೆ. ಸೊ ನೋಡ್ತೀರಿ ಮಧ್ಯಾಹ್ನ ಮತ್ತು ಸಾಯಂಕಾಲ ಏನಾದರೂ ಹೊಸ ವ್ಲಾಗ್ ಶೂಟ್ ಮಾಡ್ಕೊಂಡಿದ್ರೆ ಖಂಡಿತ ಶೇರ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ಅಂದರೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye.